ಹಾಗೆ ಇಲ್ಲಿ ನಾವು ಇದನ್ನು ಇಲ್ಲೆಲ್ಲ ಇವಾಗ ಇಲ್ಲೂ ಕೂಡ ಅಷ್ಟೇ, ಇಲ್ಲೆಲ್ಲ ಬಾರ್ಡ್ರ್ನಲ್ಲಿ ನೋಡಿ, ಇಲ್ಲಿ ಬೇಲಿಯಿಂದ 15 ಅಡಿಗೆ ತೆಂಗಿನ ಗಿಡ ಹಾಕಿದ್ದೀವಿ. ಬೇಲಿಯಿಂದ 15 ಅಡಿ ತೆಂಗಿನ ಗಿಡ, ಮತ್ತು ಇಲ್ಲಿ ತೆಂಗಿನ ಗಿಡದಿಂದ ತೆಂಗಿನ ಗಿಡಕ್ಕೆ ಇಲ್ಲಿ 15 ಅಡಿ ಇದೆ. ಅದರಿಂದ 15 ಅಡಿಗೆ ಗಿಡಗಳು ಹಾಕೋದ್ರಿಂದ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ತುಂಬ ಜನ ಇದನ್ನ ಕಮೆಂಟ್ ಮಾಡಿದ್ದೀರಿ 15 ಅಡಿಗೆ ಹತ್ರ ಆಗೋದಿಲ್ಲ ಅಂತ. ಸಿಂಗಲ್ ಲೈನ್ ಹಾಕೋದ್ರಿಂದ 15 ಅಡಿಗೆ ಹತ್ರ ಆಗೋದಿಲ್ಲ, ಸಾಕಾಗ್ತದೆ. ಇದು ನಮ್ಮ ನಾರಾಯಣ ರೆಡ್ಡಿ ಅವ್ರ ಮೆಥಡು. ಈ ರೀತಿ ನಾವು ತೆಂಗಿನ ಗಿಡವನ್ನು ನೀವು ಯಾವ ಯಾವ ಮೆಥಡಲ್ಲಿ ನೆಡಬೇಕು ಅಂತೇಳಿ ಒಂದು 5-6 ಯೂಟ್ಯೂಬ್ ಮಾಡಿದ್ದೀವಿ, ನೀವು ಅದನ್ನೆಲ್ಲ ಗಮನಿಸಿ. ಅದಕ್ಕೊಂದು 4-5 ಮೆಥಡ್ ಇದೆ, ಅದೇ ಥರ ಅದನ್ನು ನಾವು ಮಾಡ್ಕೊಳ್ಬೇಕು. ಹಾಗೆ ಇಲ್ಲೆಲ್ಲ ಇವಾಗ ಇಲ್ಲಿ ತೆಂಗಿನ ಗಿಡದ ಲೈನಲ್ಲೆಲ್ಲ ಬಾರ್ಡ್ರಲ್ಲಿ ಗ್ಲೀಸಿಡಿಯಾವನ್ನು ಇಲ್ಲಿ ಹಾಕಿದ್ದೀವಿ. ಆಮೇಲೆ ಒಂದು 3 ಲೈನ್ ಬಿಟ್ಟು ಅಗಸೆ, ನುಗ್ಗೆ, ಗ್ಲೀಸಿಡಿಯಾ ಹೀಗೆ ಇಲ್ಲಿ ಚೇಂಜ್ ಆಗ್ತದೆ. ಇಲ್ಲಿ ಇವಾಗ ಗ್ಲೀಸಿಡಿಯಾ ಬಂದರೆ ಇಲ್ಲಿ ಈ ಲೈನಲ್ಲಿ ಅಗಸೆ ಬರ್ತದೆ, ಈ ಲೈನಲ್ಲಿ ನುಗ್ಗೆ ಬರ್ತದೆ, ಇಲ್ಲಿಂದ ಪುನಃ ಇಲ್ಲಿ ನಿಮಗೆ ಅಗಸೆ ಬರ್ತದೆ. ಹಾಗೆ ಇಲ್ಲೊಂದು ವಿಶೇಷ ಗಮನಿಸಿ, ಇಲ್ಲೆಲ್ಲ ನಾವು ರಸ್ತೆಗೆ ಬಿಟ್ಟಿದ್ರು ಜಮೀನು ಜಾಗನ ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ನಾವು ನೈಟ್ರೋಜನ್ ಫಿಕ್ಸೇಷನ್ ಗಿಡ ಎಲ್ಲ ನಾವು ಹಾಕೊಳ್ತೀವಿ. ನೈಟ್ರೋಜನ್ ಫಿಕ್ಸೇಷನ್ ಗಿಡ ನಾವು ಇಲ್ಲಿ ಯಾವಾಗಲೂ ಹಾಕೊಳ್ಬೇಕು. ಆಮೇಲೆ ನಮಗೆ ರಸ್ತೆಗೆ ಬೇಕು ಅಂದಾಗ ನಾವು ಈ ಜಾಗವನ್ನು ಕ್ಲಿಯರ್ ಮಾಡ್ಕೊಳ್ಬೇಕು. ಅಲ್ಲಿ ಗಂಟ ಇದು ಜಾಗ ಖಾಲಿ ಇರೋದು ಬೇಡ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಇಲ್ಲೆಲ್ಲ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳನ್ನ ದಾರಿಲೆಲ್ಲ ಈ ಥರ ಹಾಕೊಂಡಿರ್ತೀವಿ. ಆಮೇಲೆ ನಿಮಗೆ ಇಲ್ಲಿ ನೋಡಿ, ನಮ್ಮ ಜಮೀನಿನ ಟರ್ನಲ್ಲಿ ಏನು ಮಾಡ್ಬೇಕಂದ್ರೆ ನೀವು 15 ಅಡಿಯಿಂದ ಇಲ್ಲಿ ಲೆಕ್ಕ ತಗೊಳಕ್ ಹೋಗ್ಬಾರ್ದು. ನಿಮ್ಗೊಂದು ಇಲ್ಲೊಂದು ಗಾಡಿ ಬರ್ತದೆ, ಒಂದು ಕಾರ್ ಬರ್ತದೆ, ಒಂದು ಜೀಪ್ ಬರ್ತದೆ, ಅಥವಾ ಟ್ಯಾಕ್ಟ್ರಿ ಬರ್ತದೆ. ಇದು ಬಂದಾಗ ಇಲ್ಲಿ ತಿರುಗಕ್ಕೆ ಸ್ವಲ್ಪ ಜಾಗ ಬೇಕು ಅಂದಾಗ ನೀವೇನು ಮಾಡ್ಬೇಕಂದ್ರೆ ಈ ತೆಂಗಿನ ಗಿಡವನ್ನು ಇಲ್ಲಿ ಸ್ವಲ್ಪ ಕ್ರಾಸ್ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಒಳಭಾಗಕ್ಕೆ ಹಾಕೊಳ್ಬೇಕು. ಈಗ ಅದು ನೆಟ್ಟಾಗಿ ಇಲ್ಲಿ ಬಂದಾಗ ತೆಂಗಿನ ಗಿಡ ಏನಾಗ್ತದೆ, ಇಲ್ಲಿ ಬರ್ಬೇಕು ಲೆಕ್ಕದಲ್ಲಿ. ಇಲ್ಲಿ ನಟ್ರೆ ಏನಾಗ್ತದೆ, ನಿಮಗೆ ಗಾಡಿ ಕಟ್ ಮಾಡೋಕೆ ಕಷ್ಟ ಆಗ್ತದೆ ಅಂದ್ಬಿಟ್ಟು ನಾವು ಇಲ್ಲೊಂದು 5 ರಿಂದ 6 ಅಡಿ ಇಲ್ಲಿ ಒಳಗಡೆ ಹಾಕೊಂಡಿದ್ದೀವಿ. ಹಾಗೇನಾಗ್ತದೆ, ನಿಮಗೆ ಗಾಡಿ ಕಟ್ ಮಾಡೋಕ್ಕೆ ಮೂಲೆಯಲ್ಲಿ ಯಾವಾಗಲೂ ಸ್ವಲ್ಪ ಜಾಗವನ್ನು ಅಗಲವಾಗಿ ಬಿಟ್ಕೊಳ್ಳಿ. ಅಲ್ಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ನೀವು ರಾಜಿ ಹಾಕಬೇಕು. ಸ್ಟ್ರೈಟ್ ಆಗಿರೋ ಜಾಗದಲ್ಲಾದ್ರೂ ಪರವಾಗಿಲ್ಲ, ಈ ಟರ್ನಲ್ಲಿ ಆಗೋ ಜಾಗದಲ್ಲಿ ನೀವು ಒಂದು ಸ್ವಲ್ಪ ರಾಜಿ ಹಾಕೊಂಡ್ರು ಸ್ವಲ್ಪ ಗಿಡಗಳನ್ನ ಈ ಥರ ನಟ್ಕೊಳ್ಳುವಾಗ ಸ್ವಲ್ಪ ಇಲ್ಲಿ ಗಮನಿಸಬೇಕು. ಆಮೇಲೆ ನಾವಿಲ್ಲಿ ಲ್ಯಾಟ್ರನ್ ಹಾಕುವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೂಲೆ ಮೂಲೆಯಲ್ಲಿ ಸಾಧಾರಣವಾಗಿ 1-2 ಎಕ್ಸ್ಟ್ರಾ ಲ್ಯಾಟ್ರನ್ ಹಾಕೊಂಡಿರ್ತೀವಿ. 1-2 ಎಕ್ಸ್ಟ್ರಾ ಇರ್ತದೆ. ಯಾಕೆ 1-2 ಎಕ್ಸ್ಟ್ರಾ ಇರ್ತದೆ ಅಂತ ಹೇಳಿದ್ರೆ, ಮುಂದೆ ಯಾವುದಾದ್ರೂ ಗಿಡಗಳು ನಾವು ಎಕ್ಸ್ಟ್ರಾ ಹಾಕಿದಾಗ ಅಥವಾ ಇಲ್ಲಿ ಲೈನ್ ಏನಾದ್ರು ಮಾಡಿದಾಗ ಅಥವಾ ಇನ್ನೊಂದು ಯಾವ್ದಾದ್ರು ಲ್ಯಾಟ್ರನ್ ಡ್ಯಾಮೇಜ್ ಆಯಿತು ಅಂದಾಗ ಒಂದು ಕೊಡೋಕ್ಕೆ ಸುಲಭ. ಆಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಗೆ ಏನಾದ್ರು ಎಕ್ಸ್ಟ್ರಾ ಬೇಕು ಅಂದಾಗ ಪುನಃ ಅದನ್ನ ಮಣ್ಣು ತೆಗೆದು ಅದನ್ನು ನೆಡೋದು ಎಲ್ಲ ಅಂದರೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನೀವು ಮಾಡುವಾಗಲೇ ಒಂದು ಮೂಲೆ ಮೂಲೆಯಲ್ಲಿ ಪ್ರತಿ ನಿಮ್ಮ ತೋಟದ ಒಂದು 4-5 ಮೂಲೆ ಇರ್ತದೆ, ಆ ಮೂಲೆಯಲ್ಲಿ ಒಂದು 5-6 ಲ್ಯಾಟ್ರನ್ ಎಕ್ಸ್ಟ್ರಾನ ನಾವು ಹಾಕಿ ಬಿಟ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ತ್ಯಾಗದ ಗಿಡ ಎಲ್ಲ ಹೀಗಿದೆ. ನಾವು ತ್ಯಾಗದ ಗಿಡ ಮೊದಲೇ ನೆಟ್ಬಿಟ್ಟಿದ್ದಾರೆ, ಅದೇ ಇದನ್ನೆಲ್ಲ ಈಗ ನಾವು ತಲೆ ಇದನ್ನೆಲ್ಲ ಬೋಳ್ಸ್ಬಿಟ್ಟಿದ್ದೀವಿ. ಅದಕ್ಕೇನು ಮಾಡ್ಬೇಕು, ನೀವು ಯಾವಾಗಲೂ ತ್ಯಾಗದ ಗಿಡ ಹಾಕೋದೇ ಬೇಡ, ಒಂದು ಎರಡು ಹಾಕಿ ಇನ್ನೇನಾದರೂ ಒಂದೊಂದು ಸಮಯ ಇದ್ದರೂ ನೀವು ಈ ಥರ ಸವರ್ತಾ ಇದ್ದರೆ ಆ ಬುಡ ದಪ್ಪ ಆಗ್ತದೆ, ಅದನ್ನ ಯಾವಾಗಲೋ ಒಂದಿನ ಮಾರ್ಬಿಡ್ಬೋದು. ಹಾಗೆ ಇದು ಅಷ್ಟೇ ಬಾರ್ಡ್ರ್ ಪಕ್ಕದಲ್ಲಿ ಇಲ್ಲೇನಾಗುತ್ತೆ ಅಂದರೆ ನಮ್ಮ ಜಮೀನಿನಲ್ಲಿ ಬಾರ್ಡ್ರ್ ಎಷ್ಟು ಡೊಂಕಿರ್ತದೋ ಹಾಗೆ ನಾವು 15 ಅಡಿ ಒಳಗಡೆ ಹಾಕೋ ಗಿಡಗಳು ಇಲ್ಲ ಇನ್ನೂ ಸ್ವಲ್ಪ ಡೊಂಕು ಬರ್ತದೆ. ಇಲ್ಲೂ ಕೂಡ ಅಷ್ಟೇ, ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ಇಲ್ಲೊಂದು ಹಲಸು, ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ಹಲಸು. ಹಲಸು ಹಾಕೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದರೆ ಒಂದು 35-40 ವರ್ಷ ನಿಮಗೆ ಫಸಲು ಕೊಡ್ತದೆ ಹಲಸು. ಜೊತೆಗೆ ಅದೊಂದು 40 ವರ್ಷ ಆದಮೇಲೆ ಮಾರಿದ್ರೆ ಒಂದು ಒಳ್ಳೆಯ ನಿಮ್ಮ ಟಿಂಬರ್ ವ್ಯಾಲ್ಯೂ ಬರ್ತದೆ. ಇವತ್ತು ಕೃಷಿಯಲ್ಲಿ ಬೆಳೆದಂಥ ಮರಗಳಲ್ಲಿ ಫರ್ನಿಚರ್ಗೆ ಹೆಚ್ಚು ಬೇಡಿಕೆ ಇರುವಂಥದ್ದು ಹಲಸಿನ ಮರ. ಇವತ್ತು ತಮಿಳುನಾಡಲ್ಲಿ ಹಲಸಿನ ಮರವನ್ನು ಲಕ್ಷ್ಮಿ ಅಂತ ಅವ್ರು ಪರಿಗಣಿಸಿ ಮನೆಯ ಒಳಗಡೆ ಬಾಗಿಲಿಗೆ, ಮೇನ್ ಬಾಗಿಲಿಗೆ ಅವ್ರು ಏನು ಮಾಡ್ತಾರೆ, ನಾವೆಲ್ಲ ತ್ಯಾಗ ಹಾಕೋದ್ರ ಬದಲು ಅವ್ರು ಏನು ಮಾಡ್ತಾರೆ, ಹಲಸಿನ ಗಿಡದೇ ಹಾಕ್ತಾರೆ. ಹಲಸಿನ ಗಿಡದ ಮರದಲ್ಲಿ ಫರ್ನಿಚರ್ ತುಂಬ ಚೆನ್ನಾಗಿ ಬರ್ತದೆ. ಅದರಿಂದ ಹಲಸು ನಿಮಗೆ ತುಂಬ ಮಲೆ ಗಿಡದಲ್ಲಿ ಇದು ಎಲೆಗಳು ಉದುರೋದ್ರಿಂದ ಭೂಮಿಗೆ ಹ್ಯೂಮಸ್ಸು ಆಗ್ತದೆ, ಆಮೇಲೆ ಭೂಮಿಯಲ್ಲಿ ತಂಪು ಇರ್ತದೆ. ಆಮೇಲೆ ನೇರಳೆ ಗಿಡನೂ ಅಷ್ಟೇ, ನೇರಳೆ ಗಿಡ ಈಗೆಲ್ಲ ಆಲ್ಟರ್ನೇಟಿವ್ ಹಾಕೊಂಡು ಹೋಗ್ಬೇಕು ನೀವು. ಒಂದು ಹಲಸು, ಒಂದು ಮಾವು, ಒಂದು ಹಲಸು ಮಾವು, ಈ ಥರನೇ ಮಾಡ್ಕೊಂಡು ಹೋಗ್ಬೇಕು. ನೇರಳೆ ಇಲ್ಲಿಗ ನಾವು 4 ವೆರೈಟಿಯನ್ನು ಬಳಸ್ತೀವಿ. ಒಂದು ಹಲಸು, ಒಂದು ಕಾಡು ಬಾದಾಮಿ, ಮೂರನೇದು ನೇರಳೆ, ನಾಲ್ಕನೇದು ಮಾವು. ಮಾವು, ಹಲಸು, ಕಾಡು ಬಾದಾಮಿ, ನೇರಳೆ. ಈಗ ಗಿಡವನ್ನು ನೀವು ರಿಪೀಟ್ ಮಾಡ್ಕೊಂಡು ಹೋಗ್ಬೇಕು ಸುತ್ತ. ಅವಾಗ ಅದೆಲ್ಲ ಕಾಡು ಮರಗಳ ಥರ ಅದನ್ನು ಸೇಫ್ಟಿ ಆಗುತ್ತೆ. ಇಲ್ಲಿ ಇವಾಗ ಬಾರ್ಡ್ರ್ನಲ್ಲಿ ನಾವು ಎಲ್ಲ ಕ್ಲೀನಾಗಿ ನೋಡಿ, ಎಲ್ಲ ಈಗ ದೂರದಿಂದ ನೋಡುವಾಗ ನಿಮಗೆಲ್ಲ ಗ್ಲೀಸಿಡಿಯ ಗಿಡಗಳನ್ನೆಲ್ಲ ಆಗಲೇ ನಾವಿಲ್ಲಿ ನಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಈಗ ನೀರು ಬಿಟ್ಟಿದ್ದೀವಿ. ನೀರು ಬಿಟ್ಟು ಭೂಮಿಯೆಲ್ಲ ಸ್ವಲ್ಪ ಒಳ್ಳೆ ಇನ್ನೂ ಹದ ಆಯಿತು ಅಂದರೆ ಗುಂಡಿ ತೆಗೆದು ಸ್ವಲ್ಪ ಇವಾಗ ಇನ್ನೂ ಟೈಟು, ಲೈನೆಲ್ಲ ನೀರು ತುಂಬಿದೆ. ಇನ್ನು ಇದು ಟೈಟ್ ಆಗಿರೋದ್ರಿಂದ ನೆಕ್ಸ್ಟ್ ಗುಂಡಿ ತೆಗೆಯೋಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದು 4-5 ದಿನ ನೀರೆಲ್ಲ ಬಿಟ್ಟಾದಮೇಲೆ ಅದು ಚೆನ್ನಾಗಿ ಉಂಟ ಮೇಲೆ ಬಾಕಿ ಗಿಡಗಳನ್ನ ಇಲ್ಲಿ ನಡೋಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಈಗ ಎರಡು ಗ್ಲೀಸಿಡ ಲೈನ್ ಮಧ್ಯದಲ್ಲಿ ಎರಡು ಲೈನ್ ಈ ಥರ ನಿಮಗೆ ಇಲ್ಲಿ ಫ್ರೀ ಕಾಣ್ತಾ ಇರೋದು ಯಾವುದು, ಇದು ಒಂದು ಅದರಲ್ಲಿ ಅಗಸೆ ಬರ್ತದೆ, ಇನ್ನೊಂದರಲ್ಲಿ ನುಗ್ಗೆ ಬರ್ತದೆ. ಹೀಗೇನೇ ಮಾಡಬೇಕು ಅಂತೇನಿಲ್ಲ, ಬಟ್ ಒಂದೊಂದು ಲೈನಿಂದ ಒಂದು ಜಾತಿಯ ಲೈನಿಂದ ಇನ್ನೊಂದು ಜಾತಿಯ ಲೈನ್ಗೆ 18 ಅಡಿ ಗ್ಯಾಪ್ ಇರಬೇಕು. ನೀವು ನುಗ್ಗೆಯಿಂದ ನುಗ್ಗೆ ಲೈನ್ ಹಾಕಿದ್ರು 18 ಅಡಿ ಗ್ಯಾಪ್ ಇರಬೇಕು, ಅಗಸೆಯಿಂದ ಅಗಸೆಗೂ 18 ಅಡಿ ಗ್ಯಾಪ್ ಇರಬೇಕು, ಆಮೇಲೆ ಗ್ಲೀಸಿಡದಿಂದ ಗ್ಲೀಸಿಡಕ್ಕೂ 18 ಅಡಿ ಗ್ಯಾಪ್ ಇರಬೇಕು. ಸಾಧಾರಣ ನಾವೀಗ 6-6 ಅಡಿಗೆ ಲೈನ್ ಮಾಡಿಕೊಂಡು 48 48 ಮಾಡೋದ್ರಲ್ಲಿ ಮಾಡೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದರೆ 18 ಅಡಿಗೆ ಒಂದು ಲೈನ್ ಬಂದೇ ಬರ್ತದೆ. ಮತ್ತು ಪ್ರತಿ 18 ಅಡಿಗೆ ಒಂದರಲ್ಲಿ ನಮ್ದು ಏನಾಗ್ತದೆ, ಇಲ್ಲಿ ತೆಂಗಿನ ಗಿಡ ಬರೋದ್ರಿಂದ ಆ ತೆಂಗಿನ ಗಿಡ ಬರೋ ಲೈನಲ್ಲಿ ನೀವು ಗ್ಲೀಸಿಡೆ ಹಾಕೊಳ್ಳೋದು ನಿಮ್ಗೆ ತುಂಬ ಉತ್ತಮ. ಈ ರೀತಿ ಬೇಲಿ ಎಲ್ಲ ಕಂಪ್ಲೀಟ್ ಇಲ್ಲಿ ಕವರ್ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ಲ ಜಟ್ರೋಪ ಗಿಡಗಳು ಆರಾಮಾಗಿ ಬರ್ತವೆ. ಆಮೇಲೆ ಅದ್ರ ಪಕ್ಕದಲ್ಲಿ ಇಲ್ಲೆಲ್ಲ SBM. ಈಗ ನೀವು ಮೊದಲು ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ತುಂಬ ನಿಮಗೆ ಒಂದು ಬದಲಾವಣೆ ಕಾಣ್ತಾ ಇದೆ. ಒಂದು 2-3 ದಿನದ ಹಿಂದೆ ಇಲ್ಲಿ ಕುಪ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು ಒಂದು ಕಾರ್ಯಕ್ರಮ ಇತ್ತು. ಅವತ್ತೆಲ್ಲ ನಾವು ಈ ಕಡೆ ಇಲ್ಲಿ ಕೆಲಸ ಮಾಡೋಕ್ಕೆ ಬರೋಕ್ಕಾಗಲಿಲ್ಲ. ಯಾಕೆಂದರೆ ಅಷ್ಟು ಟ್ರಾಫಿಕ್ ಜಾಮ್ ಇರ್ತದೆ. ಸರ್ಕಾರದ ಕೆಲಸವನ್ನು ಮಾಡಬೇಕಾದ್ರೆ ಇವತ್ತು ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅಲ್ಲಿ ಒಂದು 5 ಕೋಟಿ ಖರ್ಚು ಮಾಡಿದರೆ ಅದಕ್ಕೇನು ಮಾಡ್ತಾರೆ, ಅಲ್ಲೊಂದು 5 ಕೋಟಿ ಖರ್ಚು ಮಾಡಿ ಒಂದು ಕಾರ್ಯಕ್ರಮ ಮಾಡಿದ್ರೆ, ಒಂದು ಶಂಕುಸ್ಥಾಪನೆ ಏನೋ ಮಾಡಿದ್ರೆ ಅದ್ರ ಉದ್ಘಾಟನೆಗೆ ಅದರ ಒಂದು ಇದಕ್ಕೆ ಏನು ಮಾಡ್ತಾರೆ ಅಂದರೆ ನೂರಾರು ಕೋಟಿ ಖರ್ಚು ಮಾಡ್ತಾರೆ. ಖರ್ಚು ಮಾಡಲ್ಲಿ ಸರ್ಕಾರಿಲಿ ಬಂಡವಾಳದಲ್ಲಿ ಹಾಕೋದು ಒಂದು 5 ಕೋಟಿ ಯಾವುದೋ ಒಂದು ಬಿಲ್ಡಿಂಗ್ ಓಪನ್ ಮಾಡಬೇಕಾದ್ರೆ ಅದನ್ನ ಇನಾಗ್ರೇಷನ್ ಮಾಡೋಕ್ಕೆ ಬರೋಕ್ಕೆ ಏನು ಮಾಡ್ತಾರೆ, ನೂರಾರು ಕೋಟಿ ಖರ್ಚು ಮಾಡ್ತಾರೆ. ಆ ರಸ್ತೆಗಳ ಪಕ್ಕದಲ್ಲಿ ಆ ಬ್ಯಾನರ್ಗಳನ್ನ ನೋಡ್ಬಿಟ್ರೆ ಪಾಪ ಇವತ್ತು ಎಷ್ಟೋ ಜನರಿಗೆ ಒಂದು ಟೈಮ್ ಊಟ ಇಲ್ಲ, ಎಷ್ಟೋ ಮಕ್ಕಳಿಗೆ ಸ್ಕೂಲ್ಗೆ ಏನೋ ಒಂದು ಫೀಸ್ ಕಟ್ಟಬೇಕಂದ್ರೆ ದುಡ್ಡಿಲ್ಲ, ಆಮೇಲೆ ಯಾರೋ ಒಂದು ಒಬ್ರಿಗೆ ಔಷಧಿಗೆ ದುಡ್ಡು ತಗೋಬೇಕಂದ್ರೆ ದುಡ್ಡಿಲ್ಲ. ಇವತ್ತು ರಾಜಕಾರಣಿಗಳು ಆ ರಸ್ತೆ ಪಕ್ಕದಲ್ಲೆಲ್ಲ ಸಾವಿರಾರು ರೂಪಾಯಿ ಬ್ಯಾನರ್ ಮಾಡಿ ಅದು ಅಂಟಿಸ್ತಾರೆ ಅಂದರೆ ಅದರ ಅವಶ್ಯಕತೆ ಇದೆಯಾ? ದಯಮಾಡಿ ನಾನು ಹೇಳೋದು, ಜನ ಧ್ವನಿ ಎತ್ತಬೇಕು. ನೀವು ಧ್ವನಿ ಎತ್ತದೇ ಇದ್ದರೆ ನಿಮಗೆ ಯಾರೂ ಕೇಳೋರೇ ಇರಲ್ಲ. ಹೇಗೆ ನಮ್ಮ ಹೋರಾಟಗಳಲ್ಲಿ ಇವಾಗ ನಮ್ಮ ರೈತ ಸಂಘದಲ್ಲಿ ನಂಜುಂಡ ಸ್ವಾಮಿಯವರು ಹಾಕೊಟ್ಟಂಥ ಫೌಂಡೇಶನಲ್ಲಿ ಇವತ್ತು ನಮ್ಮ ಹೊನ್ನೂರು ಪ್ರಕಾಶ್ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಪರಿಸರ ಪ್ರಕೃತಿ ಕಬಿನಿ ಬಗ್ಗೆ ಹೋರಾಟ ಮಾಡ್ತಾ ಇದ್ದ ನಮ್ಮ ಅಡ್ವೊಕೇಟ್ ರವಿಕುಮಾರ್ ಅವರು ಇದ್ದಾರೆ. ಇಂಥವ್ರು, ಆಮೇಲೆ ನಮ್ಮ ಕೃಷ್ಣಾರೆಡ್ಡಿ ಅವರು ಇದ್ದಾರೆ. ಇನ್ನು ಅನೇಕ ಮಹನೀಯರು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಸ್ವಲ್ಪ ಧ್ವನಿ ಸೇರಿಸಿ, ಯಾಕೆಂದ್ರೆ ಅದು ನಮ್ಮ ವೈಯಕ್ತಿಕ, ಅವರ ವೈಯಕ್ತಿಕ ಹೋರಾಟ ಅಲ್ಲ, ಅವರು ಪ್ರಕೃತಿ ಪರಿಸರದ ಮೇಲೆ ಹೋರಾಟ ಮಾಡ್ತಾ ಇರೋದು. ಈಗ ನಿಮಗೊಂದು ಉದಾಹರಣೆ ಹೇಳ್ಬೋದು ನಾನು. ಒಂದು ರಾಷ್ಟ್ರಪತಿ ಭವನದಲ್ಲಿ ನೂರಾರು ಕೊಠಡಿಗಳಿದೆ. ಆ ರಾಷ್ಟ್ರಪತಿ ಭವನದಲ್ಲಿ ವಾಸ ಮಾಡೋದು ಒಂದು ಫ್ಯಾಮಿಲಿ ಅಥವಾ ಯಾರೋ ಒಬ್ರು ಇರ್ತಾರೆ ಅಷ್ಟೇ, ಇಲ್ಲ ಅವ್ರ ನೆಂಟರುಗಳು 4 ಜನ ಇರ್ತಾರೆ. ಅಲ್ಲಿ ನೂರಾರು ಕೋಣೆಗಳು ಖಾಲಿ ಇರ್ತವೆ. ಆ ಕೋಣೆಗಳಲ್ಲಿ ನೂರಾರು ಕೋಣೆಗಳು ಖಾಲಿ ಇದ್ರೆ ಏನಾಗುತ್ತೆ, ಅಲ್ಲಿ ಅದನ್ನು ಸ್ವಚ್ಛ ಮಾಡೋಕ್ಕೆ ಒಂದು 600-700 ಜನ ವರ್ಕರ್ಸ್ ಇರ್ತಾರೆ ರಾಷ್ಟ್ರಪತಿ ಭವನವನ್ನು ಕ್ಲೀನ್ ಮಾಡೋಕ್ಕೆ. ಇದಕ್ಕೆಲ್ಲ ಸ್ಯಾಲ್ರಿ ಕೊಡೋರು ಯಾರು? ಆಮೇಲೆ ಅವ್ರಿಗೆ ಬೇಕಾದಂಥ ವೈದ್ಯರುಗಳನ್ನ ನೂರಾರು ವೈದ್ಯರೇ ಇರ್ತಾರೆ, ಡಾಕ್ಟ್ರುಗಳೇ 8 ಜನ ಇರ್ತಾರೆ. ಆಮೇಲೆ ಕ್ಲೀನ್ ಮಾಡೋರು ನೂರಾರು ಜನ ಇರ್ತಾರೆ. ಆ ಗಾರ್ಡನ್ ಮೇಂಟೈನ್ ಮಾಡೋಕ್ಕೆ ಒಂದು ಸಾವಿರಾರು ಜನ ಇರ್ತಾರೆ. ಮತ್ತು ಅವ್ರಿಗೆ ಬ್ಯಾಗ್ ಸಪೋರ್ಟ್ ಕೊಡೋಕ್ಕೂ ನೂರಾರು ಜನ ಇರ್ತಾರೆ. ಇದೆಲ್ಲ ಅವಶ್ಯಕತೆ ಇದೆಯಾ? ಇದೆಲ್ಲ ಸರ್ಕಾರ ತೆರಿಗೆ ದುಡ್ಡಲ್ವಾ? ಪಾಪ ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ಒಂದು ಊರಿಂದ ಇಷ್ಟು ಇವತ್ತು ಕರ್ನಾಟಕದಲ್ಲಿ ಮತ್ತು ಭಾರತ ದೇಶದಲ್ಲಿ ಸರ್ಕಾರಿ ಬಸ್ ನೋಡದಿರೋಂಥ ಹಳ್ಳಿಗಳು ಬೇಕಾದಷ್ಟಿದೆ ಇವತ್ತು. ಆಮೇಲೆ ಕರೆಂಟ್ ನೋಡದಿರೋಂಥ ಊರುಗಳು ಬೇಕಾದಷ್ಟಿದೆ. ಶಾಲೆಗಳೆಲ್ಲ ಒಂದು ಕಡೆ ಮುಚ್ಕೊಂಡು ಬರ್ತಾ ಇದೆ. ಶಾಲೆಗಳಲ್ಲಿ ಸರಿಯಾದ ಮೇಂಟೆನೆನ್ಸ್ ಇಲ್ದೇನೆ, ಬಾತ್ರೂಮ್ ಇಲ್ದೇನೆ ಇರುವಂಥ ನಮ್ಮ ಈ ದೇಶದಲ್ಲಿ ಈ ರಾಜಕಾರಣಿಗಳು ಇಷ್ಟೆಲ್ಲ ವೈಭವ ಮಾಡ್ಕೊಂಡು ಅದು ನಮ್ಮ ತೆರಿಗೆ ದುಡ್ಡಲ್ಲಿ ಇಷ್ಟು ಲೂಟ್ ಮಾಡ್ತಾ ಇದ್ದಾರೆ ಅಂದರೆ ಇದನ್ನ ನೋಡಿಕೊಂಡು ನಮ್ಮ ಜನ ಹೇಗೆ ಸುಮ್ಮನೆ ಇರ್ತಾರೆ? ಇಂಥದ್ರ ಬಗ್ಗೆ ಧ್ವನಿ ಎತ್ತಾ ಇರುವಂಥ ಹೊನ್ನೂರು ಪ್ರಕಾಶ್ ಅವ್ರನ್ನ ನಮ್ಮ ಕೃಷ್ಣಾರೆಡ್ಡಿ ಅವ್ರನ್ನ, ಆಮೇಲೆ ನಮ್ಮ ಅಡ್ವೊಕೇಟ್ ರವಿಕುಮಾರ್ ಅವ್ರನ್ನ, ಇಂಥವ್ರನ್ನ ನಾವು ಸಪೋರ್ಟ್ ಮಾಡಲೇಬೇಕು. ಯಾಕೆಂತಂದರೆ ಅವರು ಇದು ನಮ್ಮ ಜವಾಬ್ದಾರಿಯನ್ನು ಅವರು ಒಂದು ನೇತೃತ್ವ ವಹಿಸ್ಕೊಂಡಿದ್ದಾರೆ. ಆಗ ನಾವು ಅವ್ರ ಜೊತೆ ಸೇರಿ ಸಪೋರ್ಟ್ ಮಾಡಬೇಕು. ಅಟ್ಲೀಸ್ಟ್ ನಾವು ಅದು ಸರಿ ಇಲ್ಲ, ಅದನ್ನ ನೀವು ಮಾಡ್ತಾ ಇರೋದು, ಸರ್ಕಾರ ಮಾಡ್ತಾ ಇರೋದು ಸರಿ ಇಲ್ಲ ಅಂತೇಳಿ ಅವ್ರು ಧ್ವನಿ ಎತ್ತುವಾಗ, ಹೌದು ಅಪ್ಪ ನೀವು ಎಚ್ಚರಿಸ್ಕೊಳ್ಳಿ ಅಂತ ಹೇಳುವಂಥ ಒಂದು ನೀವು ಅದಕ್ಕೆ ಬೆಂಬಲ ಕೊಡೋಷ್ಟು ಮನೋಭಾವ ನಿಮ್ಮಲ್ಲಿ ಇಲ್ಲ ಅಂದರೆ ನಿಮಗೆ ಹೋರಾಟಕ್ಕೆ ಬಂದು ಇರೋಕ್ಕೆ ಟೈಮ್ ಇರಲಿಕ್ಕಿಲ್ಲ, ಹೋರಾಟ ಮಾಡಲಿಕ್ಕೆ ನಿಮಗೆ ಟೈಮ್ ಇರಲಿಕ್ಕಿಲ್ಲ, ಅಥವಾ ನಿಮ್ಗೆ ಏನಾದರೂ ಅದಕ್ಕೆ ಅವಕಾಶ ಇರಲಿಕ್ಕಿಲ್ಲ. ಅಟ್ಲೀಸ್ಟ್ ಇವತ್ತೆಲ್ಲ ನಮ್ಮ ಮೀಡಿಯಾದಲ್ಲಿ ಇದೆಯಲ್ವಾ, ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ, ಅಟ್ಲೀಸ್ಟ್ ಅದು ಮಾಡ್ತಾ ಇರೋದು ಸರಿ, ಅಥವಾ ಅದನ್ನ ಒಂದು ಲೈಕ್ ಮಾಡೋದು ಶೇರ್ ಮಾಡೋದು ತಪ್ಪು ಅಂತ ಆದರೂ ಖಂಡಿಸಪ್ಪ. ನಿಮ್ಮಲ್ಲಿ ಎಲ್ಲ ತುಂಬ ಜನರಿಗೆ ಏನಾಗಿದೆ ಅಂದರೆ, ಯಾವುದೋ ಒಂದು ಜಾತಿ, ನಮ್ಮ ಧರ್ಮ, ನಮ್ಮವರು, ನಮ್ಗೆ ಬೇಕಾದವರು ಅನ್ನೋದು ಒಂದು ವೈಯಕ್ತಿಕ ಒಂದು ವಿಚಾರಕ್ಕಾಗಿ ಇಡೀ ದೇಶದ ವ್ಯವಸ್ಥೆಯನ್ನೇ ಹಾಳು ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಆಗ್ತಾ ಇದೆ. ಅದು ಆಗಬಾರ್ದು. ಇದ್ರ ಬಗ್ಗೆ ಜನ ಜಾಗೃತರಾಗಬೇಕು. ನಮ್ಮ ತೆರಿಗೆ ಹಣ ಏನೇನು ಆಗ್ತಾ ಇದೆ ಅಂತ ಹೇಳಿದ್ರೆ ಯಾರ್ಯಾರ್ದೋ ಮೋಜು ಮಸ್ತಿಗ ಖರ್ಚಾಗ್ತಾ ಇದೆ. ಆ ಬ್ಯಾನರ್ಗಳೆಲ್ಲ ನೋಡ್ತಾ ಇದ್ರೆ ಇದು ಒಂದೇ ಅಂತಲ್ಲ, ಈಗ ಸಿದ್ದರಾಮಯ್ಯನವ್ರದ್ದೊಂಥರ, ಯಡಿಯೂರಪ್ಪನೊಂಥರ, ಎಲ್ಲ ರಾಜಕಾರಣಿಗಳು ಇದೆ. ಇದರಲ್ಲಿ ಯಾರು ಕಮ್ಮಿ ಯಾರು ಜಾಸ್ತಿ ಅಂತ ಏನಿಲ್ಲ. ನಮ್ಮ ನಾರಾಯಣ ರೆಡ್ಡಿ ಅವ್ರು ಹೇಳ್ದಂಗೆ ಕೋಳಿಗಳೆಲ್ಲ ಒಂದೇನೆ ಅವು, ಹುಂಜ ಬೇರೆ ಅಷ್ಟೇ. ಕೋಳಿಗಳೆಲ್ಲ ಒಂದೇ ಅವು, ಹುಂಜ ಬೇರೆ. ಹುಂಜ ಅಂದ್ರೆ ಆ ಪಕ್ಷದ ಚಿಹ್ನೆ ಬೇರೆ ಅಷ್ಟೇ. ಇನ್ನು ಮಾಡೋ ಕೆಲಸಗಳೆಲ್ಲ ಇವರೆಲ್ಲ ಒಂದೇನೆ. ಯಾರೇ ಅಧಿಕಾರಕ್ಕೆ ಬಂದ್ರೂ ಇವ್ರು ಮಾಡೋದೆಲ್ಲ ಇದೇನೆ. ಇಂಥದ್ರಲ್ಲಿ ಇವತ್ತೆಲ್ಲ ಅವರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನೀವೆಲ್ಲ ಧ್ವನಿಗೂಡಿಸ್ಬೇಕು. ಯಾಕೆಂದ್ರೆ ಕಬಿನಿ ಇವತ್ತು ಉಳಿದೇ ಇದ್ರೆ ಆ ಕಬಿನಿ ಹೊಳೆ ನೂರಾರು ಕಿಲೋಮೀಟರ್, ಸಾವಿರಾರು ಕೆರೆಗಳನ್ನ ತುಂಬಿಸ್ತದೆ. ಆಮೇಲೆ ಲಕ್ಷಾಂತರ ಜನರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿದೆ. ಆಮೇಲೆ ಕೋಟ್ಯಾಂತರ ಜನರಿಗೆ ಅನ್ನ ನೀಡುವಂಥದ್ದು, ಗಾಳಿ ನೀಡುವಂಥ ಕಬಿನಿಯನ್ನು ನೀವು ಇವತ್ತು ಉಳಿಸದೇ ಇದ್ರೆ, ಆ ಪ್ರಾಣಿಗಳಿಗೆ ಅಲ್ಲಿ ಒಳಗಡೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಯಾರೋ ನಾಲ್ಕೈದು ಜನರ ಅನುಕೂಲಕ್ಕಾಗಿ ಇದು ಮಾಡೋದು ಸರಿಯಲ್ಲ. ಈಗ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಮ್ಮ ಮಂಜು ಕಿರಣ್ ಅವ್ರು ಹೇಳ್ತಾ ಇದ್ರು, ಈ ರೆಸಾರ್ಟ್ ನಡೆಸೋದ್ರಿಂದ ಸರ್ಕಾರಕ್ಕೆ ಒಂದು 50 ಕೋಟಿ ಬರ್ಬೋದು ಇನ್ಕಮ್. ಎಷ್ಟು ಕೋಟಿ? ಒಂದು 50 ಕೋಟಿ ಇನ್ಕಮ್ ಬರ್ತದೆ ಟ್ಯಾಕ್ಸ್ ಫಿಕ್ಸ್ ಅಂದ್ಕೊಂಡು. ಆ 50 ಕೋಟಿ ದುಡ್ಡನ್ನ ಅಲ್ಲಿ ಅಧಿಕಾರಿಗಳೇ ಏನೇನಕ್ಕಾದ್ರೂ ಖರ್ಚು ಮಾಡ್ಕೊಳ್ಳಿ ಅಂತೇಳಿ ಸರ್ಕಾರ ಪರ್ಮಿಷನ್ ಕೊಟ್ಬಿಟ್ಟಿದೆ. ಅದನ್ನ ಕಿತ್ತಾಡ್ಕೊಂಡು ತಿನ್ನೋಕೆ ಬೇಕಾದಷ್ಟು ಜನ ಕಾಯ್ತಾ ಇದ್ದಾರೆ ಅಲ್ಲೂ. ಆ 50 ಕೋಟಿ ಇವ್ರು ಹೇಳ್ತಾರೆ, ನಾವು ಕರ್ನಾಟಕ ಸರ್ಕಾರ ಒಂದು ವರ್ಷಕ್ಕೆ 52,000 ಕೋಟಿ ಜನರಿಗೆ ಫ್ರೀ ಕೊಡ್ತಾ ಇದ್ದೀವಿ ಅಂತ. ಈ 50 ಕೋಟಿ ತಗೊಂಡು ನೀವು ಒಂದು ಸಾವಿರಾರು ರೈತರ ಮನೆ ಹಾಳು ಮಾಡೋ ಬದಲು ಆ ರೆಸಾರ್ಟ್ಗಳನ್ನೇ ಮುಚ್ಚಿಬಿಡಿ. ಈ ರೆಸಾರ್ಟ್ಗಳು ಕೆಲವ್ರು ಹೇಳ್ತಾರೆ, ತಹಸೀಲ್ದಾರ್ ಹೇಳ್ತಾರಂತೆ, ಯಾವ್ದ್ಯಾವ್ದಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀವಿ ಅದೆಲ್ಲ ಅಧಿಕೃತ, ಯಾವ್ದ್ಯಾವ್ದಕ್ಕೆ ಲೈಸೆನ್ಸ್ ಇಲ್ಲ ಅದು ಅನಾಧಿಕೃತ. ನೀನು ಲೈಸೆನ್ಸ್ ಕೊಟ್ಟಿರೋದೇ ಅನಾಧಿಕೃತ, ಲೈಸೆನ್ಸ್ ಕೊಟ್ಟಿರೋದೇ ತಪ್ಪು. ನಿನ್ನನ್ನು ಫಸ್ಟ್ ಬಂಧಿಸ್ಬೇಕು, ತಹಸೀಲ್ದಾರ್ನ ಫಸ್ಟ್ ಬಂಧಿಸ್ಬೇಕು. ಯಾಕೆಂದ್ರೆ ಸರ್ಕಾರಿ ವಿರುದ್ಧವಾದ ಕೆಲಸ ಮಾಡಿದ್ದಾರೆ ತಹಸೀಲ್ದಾರ್. ತಹಸೀಲ್ದಾರ್ನ ಫಸ್ಟ್ ಬಂಧಿಸ್ಬೇಕು. ಯಾಕೆಂದ್ರೆ ನಮ್ಗೆ ದೇಶದಲ್ಲಿ ಈ ಕಾನೂನು ವ್ಯವಸ್ಥೆ ಇದೆಯಲ್ಲ, ಅಧಿಕಾರಿಗಳಿಗೆ ತುಂಬಾ ಸಪೋರ್ಟಿವ್ ಆಗಿದೆ. ಅದು ನಮ್ಮಲ್ಲಿ ಚೇಂಜ್ ಆಗಬೇಕು. ಸಾಮಾನ್ಯನಿಗೊಂದು ಕಾನೂನು, ನಮ್ಮ ದೇಶದ ಮೊದಲನೇ ಸ್ಲೋಗನ್ ಏನು? ಎಲ್ಲರಿಗೂ ಒಂದೇ ಕಾನೂನು, ಎಲ್ಲರಿಗೂ ಸಮ ಕಾನೂನು, ಸಮ ಬಾಳು ಅಂತ. ಅದೇ ಮೊದಲನೇ ತಪ್ಪು. ಕಾನೂನು ಅನ್ನೋದು ಏನು ಅಂತ ಹೇಳಿದ್ರೆ ಶ್ರೀಮಂತರ ಮತ್ತೆ ಅಧಿಕಾರಿಗಳ ಪರವಾಗಿರೋದು. ಕಾನೂನು, ಸ್ಟೇಷನ್ನು, ನ್ಯಾಯಾಲಯ ಎಲ್ಲ ಶ್ರೀಮಂತರ ಪಾಲಿಗೆ ಇರೋದು, ಬಡವರ ಪಾಲಿಗಿಲ್ಲ. ಹೇಳೋದು ಮಾತ್ರ ಎಲ್ಲರಿಗೂ ಒಂದೇ ಅಂತ, ಅದಲ್ಲ. ನೀವು ಯಾವಾಗ ತಹಸೀಲ್ದಾರು ಅನಾಧಿಕೃತವಾಗಿ ಲೈಸೆನ್ಸ್ ಕೊಟ್ಟಲ್ಲ, ತಹಸೀಲ್ದಾರ್ನ ಒಳಗಡೆ ಹಾಕಿ. ಅಬಕಾರಿದು ಹೇಳ್ತಾ ಇದ್ದಾರೆ. ಅಬಕಾರಿ ನೋಡಿ, ಊರು ಊರಲ್ಲೂ ಒಂದೊಂದು ಬ್ರ್ಯಾಂಡ್ ಶಾಪು, ಊರು ಊರಲ್ಲೂ ಅವ್ರಿಗೆ ಎಲ್ಲೆಲ್ಲಿ ಬ್ರ್ಯಾಂಡ್ ಶಾಪ್ಗಳು. ಗಾಂಧಿ ಇದೇನಾ ಹೇಳಿದ್ದು? ಯಾವುದೇ ಪಕ್ಷದವರಾಗಿರಲಿ, ಅವರೆಲ್ಲ ಯಾರೇನು ಕಮ್ಮಿ ಇಲ್ಲ. ಮೊನ್ನೆ ಹೇಳ್ತಾ ಇದ್ರು, ಉತ್ತರ ಪ್ರದೇಶದಲ್ಲಿ ಒಂದು ಹೊಸ ಕಾನೂನು ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ರೋಡ್ ರೋಡ್ಗೆ ಒಂದೊಂದು ಬಾರು, ಹಳ್ಳಿ ಹಳ್ಳಿಲಿ ಒಂದೊಂದು ಬಾರ್ ಮಾಡಿಕೊಂಡು, ಆ ಟ್ಯಾಕ್ಸ್ ವಸೂಲು ಮಾಡಿಕೊಂಡು, ಜನರನ್ನ ಆರೋಗ್ಯ ಕೆಡಿಸ್ಕೊಂಡು, ಆಮೇಲೆ ಕುಡ್ದಿದ್ಯಾ ಅಂತ ಅಲ್ಲಿ ಟೆಸ್ಟ್ ಮಾಡೋಕ್ಕೆ ಪೊಲೀಸ್ನವ್ರು ಬೇರೆ ನಿಂತ್ಕೊಂಡು ಮಿಷಿನ್ ಇಟ್ಕೊಂಡು ನಿಂತಿರ್ತಾರೆ. ನೋಡಿ ಇಲ್ಲಿ ಎಷ್ಟು ಲಾಭ ಸರ್ಕಾರಕ್ಕೆ. ಒಂದು ಕಡೆ ಸರಾಯಿ ಮಾರೋದ್ರಲ್ಲಿ ಬರೋದು ದುಡ್ಡಿನ ಲಾಭ, ಇನ್ನೊಂದು ಕುಡಿದ್ಬಿಟ್ಟು ನೀನೆಲ್ಲೋ ಗಾಡಿ ಓಡಿಸ್ತಾ ಇದೀಯ ಅಂದ್ಬಿಟ್ಟು ಅಲ್ಲಿ ಪೊಲೀಸ್ನವ್ರಿಗೆ ದಂಡ ಹಾಕೋದು, ಅಲ್ಲೂ ಒಂದು ಲಾಭ. ಏನು ವಿಚಿತ್ರ ವ್ಯವಸ್ಥೆ ಇದು. ಇದೆಲ್ಲ ಸರಿ ಆಗ್ಬೇಕಾದ್ರೆ ಒಂದಿನ ಎಲ್ಲ ಸರಿ ಆಗುತ್ತೆ, ನಾವು ಕಾಯ್ತೇವೆ. ಇದೇನು ಅಲ್ಲ, ಇದು ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಈ ವಿನಾಶ ಕಾಲ ಬಂದಾಗ ಇವ್ರಿಗೆಲ್ಲ ಒಂಥರ ವಿಪರೀತ ಬುದ್ಧಿ ಬರ್ತದೆ. ಅದಕ್ಕೆ ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, ಮೊನ್ನೆ ಅಬಕಾರಿ ಸಚಿವ, ಅಬಕಾರಿ ಇವ್ರನ್ನ ಎಲ್ಲ ಕಳ್ಳರು ಸಿಗಾಕೊಂಡ್ರಂದ್ರೆ ಈ ಅಧಿಕಾರಿಗಳನ್ನ ಏನು ಮಾಡಿದ್ರು ಅಂದ್ರೆ ರಾಜಕಾರಣಿಗಳು ಕೈಗೊಂಬೆ ಥರ ಆಡಿಸ್ತಾ ಇದ್ದಾರೆ. ಅನೇಕ ಅಧಿಕಾರಿಗಳು ತಪ್ಪಿರಲ್ಲ, ಆದರೆ ಏನು ಮಾಡ್ತಾರೆ ಅಂದ್ರೆ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅವ್ರು ಹೊಸರಾತಿಗೆ ನಿಲ್ತಾರೆ. ಅದರಲ್ಲಿ ಒಂದು ಪರ್ಸೆಂಟೇಜ್ ಅವ್ರಿಗೆ ಇರ್ತದೆ. ಅವರು ಇವರು ಎಲ್ಲ ಸೇರಿ ವ್ಯವಸ್ಥೆನ ಕೆಡಿಸ್ತಾ ಇದ್ದಾರೆ. ಹಾಗೆ ಇನ್ನು ಮುಂದೆನಾದರೂ ಜನ ಎಚ್ಚೆತ್ಕೊಂಡು ನಿಮ್ಮ ಊರುಗಳಲ್ಲಿ ಬಾರು ಕ್ಲಬ್ಬು ಏನಾದ್ರು ಆಗ್ತಾ ಇದ್ರೆ ಅದನ್ನ ವಿರೋಧಿಸಿ. ಈಗ ಅದ್ಯಾವುದೋ ಒಂದು ಮಧ್ಯಪ್ರದೇಶದಲ್ಲಿ ಒಂದು ಸರ್ಕಾರ ಮನೆ ಮನೆಯಲ್ಲಿ ಬಾರ್ ಇಟ್ಕೊಳ್ಬೋದು ಅಂತ ಹೇಳ್ಬಿಟ್ಟಿದ್ದಾರೆ. ಮನೆ ಮನೆಯಲ್ಲಿ ಇಟ್ಕೊಂಡು ಸೇಲ್ ಮಾಡ್ಬೋದು, ಆಮೇಲೆ ಮಾಲ್ಗಳಲ್ಲಿ ಸೇಲ್ ಮಾಡ್ಬೋದು, ಪೆಟ್ಟಿ ಅಂಗಡಿಗಳಲ್ಲಿ ಸರಾಯಿ ಸೇಲ್ ಮಾಡ್ಬೋದು. ಅಲ್ಲ, ಇವ್ರು ಏನು ಮಾಡಕ್ಕೆ ಹೊರಟಿದ್ದಾರೆ ಭಾರತ ದೇಶನ ಅಂತ? ಕುಡುಕರ ದೇಶ ಮಾಡಕ್ಕೆ ಹೊರಟಿದ್ದೀರಾ? ಒಂದ್ ಕಡೆ ಹೇಳ್ತಾರೆ ನಾವು ವಿಶ್ವಗುರು ಮಾಡ್ತೀವಿ ಅಂತ, ಇನ್ನೊಂದ್ ಕಡೆ ದೇಶದ ಎಲ್ಲಾ ಪ್ರಾಪರ್ಟಿಗಳನ್ನ, ಎಲ್ಲಾ ಸಂಪತ್ತುಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಮಾಡಿ ಆಗೋಗಿದೆ. ಮತ್ತೆ ಆ ರೈಲ್ವೆಗಳ ಹೆಸರಲ್ಲೆಲ್ಲ ನಮಗೆಲ್ಲ ಏನಾಗ್ತಂದ್ರೆ ಮೈ ಉರಿತದೆ ಕೆಲವೊಮ್ಮೆ. ಅಂದಾನಿದು ರೈಲು ಮೇಲೆಲ್ಲ ಇಂಡಿಯನ್ ರೈಲ್ವೆ ಅನ್ನೋ ಜಾಗದಲ್ಲೆಲ್ಲ ಅಂದಾನಿದಾಗೋಯ್ತು. ಆಮೇಲೆ ಏರ್ಪೋರ್ಟ್ಗಳು ಮಾರಾಯ್ತು, ರಸ್ತೆಗಳು ಮಾರಾಯ್ತು, ಇನ್ನೇನು ಬಿಟ್ಟಿದೆ ಬಾಕಿ? ಜನರ ಮೇಲೆ ತಲೆ ಸಾಲನೂ ಎತ್ತಾಯ್ತು. ಯಾಕೆಂತಂದ್ರೆ ಈಗ 50 ಲಕ್ಷ ಕೋಟಿ ಅನ್ನೋ ಸಾಲ ಇದ್ದಿದ್ದೀಗ 2.5 ಲಕ್ಷ ಕೋಟಿ ಸಾಲ ಆಗಿದೆ. ಆ 2.5 ಲಕ್ಷ ಕೋಟಿ, 3 ಲಕ್ಷ ಕೋಟಿ ಅಂದ್ಬಿಟ್ಟು ಯಾರೋ ಒಬ್ರು ಬಂದ್ಬಿಟ್ಟು ದೇಶದಲ್ಲಿ ಒಂದು ದೊಡ್ಡದು ಮಾಡ್ಬಿಡ್ತಾರೆ ಅಂತೇಳಿ ಈಗ ಅವ್ರು 5 ಪಟ್ಟು 6 ಪಟ್ಟು ಸಾಲ ಮಾಡ್ಕೊಡ್ಸಿದ್ದಾರೆ. ತಲೆ ಮೇಲೆ ಸಾಲ ತೆಗೆದಾಯ್ತು. ಅದರಿಂದ ಪ್ರಜೆಗಳು ಎಚ್ಚೆತ್ಕೊಳ್ಬೇಕು. ಪ್ರಜೆಗಳು ಎಚ್ಚೆತ್ಕೊಳ್ದಿದ್ರೆ ಮುಂದೆ ಭಾರಿ ಕಷ್ಟವನ್ನು ಎದುರಿಸ್ಬೇಕಾಗ್ತದೆ. ಹಾಗೆ ಇಲ್ಲೆಲ್ಲ ಉರುಳಿ ಹಾಕಿರೋದೆಲ್ಲ ಹುಡ್ತಾ ಇದೆ. ಆಮೇಲೆ ನೋಡಿ ಬೇಲಿ ಪಕ್ಕದಲ್ಲಿ ಹುತ್ತ, ಇದೊಂದು.